Hi friends, welcome to my YouTube channel. ಇವತ್ತು ರಾಗಿ ಮುದ್ದೆ ಮೊಸರು ಖಾರ ಮಾಡೋ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಹಸಿ ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ನಂತರ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ, ಒಣಮೆಣಸಿನ್ಕಾಯಿ, ಹಸೆ ಕರಿಬೇವು, ಅದು ಚಟಾಪಟ ಅಂದ ಮೇಲೆ ಸಾಸಿವೆ, ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಚಿಟಿಕೆ ಅರಿಶಿಣ ಹಾಕಿ ಮತ್ತು ಸ್ವಲ್ಪ ಕೈ ಕಲಿಸ್ಬೇಕು. ನಂತರ ನುಣ್ಣಗೆ ರುಬ್ಬಿಕೊಂಡ ಮಿಶ್ರಣವನ್ನು ನಂತರ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಅದು ಒಂದು ಐದು ನಿಮಿಷ ತಣ್ಣಗಾಗಿ ಬಿಡಬೇಕು. ಅದು ತಣ್ಣಗಾದ ನಂತರ ನಮಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು. ರಾಗಿ ಮುದ್ದೆ ಮಾಡೋ ವಿಧಾನ ನೋಡೋಣ ಬನ್ನಿ. ನಾನು ಒಂದೂವರೆ ಚೊಂಬಾಗಷ್ಟು ನೀರಿಟ್ಟಿದ್ದೀನಿ. ನಂತರ ಉಪ್ಪು ಹಾಕಿ ಅದನ್ನು ಪ್ಲೇಟ್ ಮುಚ್ಚಿ ಇಡಬೇಕು. ನಂತರ ಒಂದು ಬೌಲ್ ತೊಗೊಂಡು ಅದರಲ್ಲಿ ಒಂದು ಗ್ಲಾಸ್ ಆಗಷ್ಟು ನೀರು ಹಾಕಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಕಲಿಸ್ಕೊಂಡಾದ ನಂತರ ಅದನ್ನು ನಾವು ಏನು ಮುದ್ದೆಗೆ ಇಟ್ಟಿರ್ತೀವಿ ಆ ಮುದ್ದೆ ಒಳಗಡೆ ಆ ಮಿಶ್ರಣವನ್ನು ಹಾಕಿ ಕಲಿಸ್ಕೋಬೇಕು. ಅದು ಒಂದು ಕುದಿ ಬಂದ ನಂತರ ನಾವು ಎರಡು ಬೊಗಸೆ ಆಗಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರನೇ ಗೊತ್ತಾಗೋದು ನಮಗೆ ಮುದ್ದೆ ಆಗ್ತಾ ಇದೆಯಾ ಅಂತ ಹೇಳಿ.
ಈಗ ಮುದ್ದೆ ಕೂಡ್ಸೋಣ ಬನ್ನಿ. ನಾನು ಆಲ್ಮೋಸ್ಟ್ ಮುದ್ದೆ ಕಟ್ಟಿಗೆಯನ್ನು ಯೂಸ್ ಮಾಡೋದಿಲ್ಲ, ಯಾಕಂದರೆ ನಾನು ಜಾಸ್ತಿ ಕ್ವಾಂಟಿಟಿ ಮಾಡೋದಿಲ್ಲ. ಹಾಗಾಗಿ ನಾನು ಇದೇ ಸ್ಪೂನಿಂದಲೇ ನಾನು ಮುದ್ದೆನ ಕೂಡಿಸ್ಕೊಂಡ್ಬಿಡ್ತೀನಿ ಚೆನ್ನಾಗಿ. ನೋಡಿ, ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕೂಡ ಗಂಟಾಗೋದಿಲ್ಲ. ನನಗೆ ಸ್ವಲ್ಪ ಹಿಟ್ಟು ಎರಡು ಬಾಕ್ಸ್ ಇಟ್ಟಿದ್ದೆ, ಬಟ್ ಹಿಟ್ಟು ಕಡಿಮೆ ಬಂದಿದೆ. ಸ್ವಲ್ಪ ಒಂದು ಬೌಲ್ ಆಗೋಷ್ಟು ಮತ್ತು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿನಿ. ನಂತರ ಒಂದು ಎರಡು ನಿಮಿಷ ಸ್ವಲ್ಪ ಹಳ್ಳು ಬಿಡೋಕೆ ಬಿಡಬೇಕು. ಬಿಟ್ಟಾದಮೇಲೆ ಅದನ್ನು ಚೆನ್ನಾಗಿ ಕೈಗಲ್ಸ್ಕೋಬೇಕು. ಆಗ ಮಾತ್ರ ನಮಗೆ ಒಂದು ಸ್ವಲ್ಪನೂ ಗಂಟಿಲ್ದಂಗೆ ನಮಗೆ ಮುದ್ದೆ ಚೆನ್ನಾಗಾಗೋದು.